Namma Kannada news YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಕೂಡ ತಪ್ಪದೆ ಕ್ಲಿಕ್ ಮಾಡಿ. ನಿನ್ನೆ ಭಾರೀ ಕುತೂಹಲ ಕೆರಳಿಸಿದ ಮಜಗಜಗಳ ಕಾದಾಟದಂತೆ ತೀವ್ರ ಜಿದ್ದಾಜಿದ್ದಿಯಂತೆ ಕೂಡಿದ್ದ pro kabaddi ಆವೃತ್ತಿ ಫೈನಲ್ ಪಂದ್ಯದಲ್ಲಿ ಬೆಂಗಳೂರು ತಂಡವು ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಪ್ರೊ ಕಬಡ್ಡಿಯಲ್ಲಿನ ಫೈನಲ್ ಪಂದ್ಯದಲ್ಲಿ ಗುಜರಾತ್ ತಂಡವನ್ನು 5 ಅಂಕಗಳಿಂದ ಸೋಲಿಸಿ ಮೊದಲ ಬಾರಿಗೆ ಕಪ್ಪನ್ನು ಎತ್ತಿ ಹಿಡಿದಿದ್ದಾರೆ. ಮೊದಲ ಸುತ್ತಿನಲ್ಲಿ 8 ಅಂಕಗಳಿಂದ ಹಿನ್ನಡೆ ಅನುಭವಿಸಿದ ಬೆಂಗಳೂರು, ಪವನ್ ಅವರ ಅದ್ಭುತ ಆಟದಿಂದ ಬೆಂಗಳೂರು ತಂಡವು ಗೆಲುವು ಕಂಡಿತು. ತಂಡ ಗಳಿಸಿದ 38 ಅಂಕಗಳಲ್ಲಿ ಪವನ್ ಕುಮಾರ್ ಅವರ ಒಬ್ಬರೇ 25 ಅಂಕಗಳನ್ನು ಗಳಿಸಿದ್ದಾರೆ. ಸತತ 5 ವರ್ಷದಿಂದ ಪ್ರಶಸ್ತಿ ಕನಸನ್ನು ಕಾಣುತ್ತಿದ್ದ ಬೆಂಗಳೂರು ತಂಡವು ಕೊನೆಗೂ ಪ್ರಶಸ್ತಿಯನ್ನು ಎತ್ತಿ ಹಿಡಿದಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗಲೇ Namma Kannada news YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Namma Kannada news YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಕೂಡ ತಪ್ಪದೆ ಕ್ಲಿಕ್ ಮಾಡಿ.